ನಮಸ್ಕಾರ ವಿದ್ಯಾರ್ಥಿಗಳೇ, ನಮ್ಮ ಹಿಂದಿನ ವಿಡಿಯೋನಲ್ಲಿ ನಾವು ಆಧುನಿಕದ ಆರಂಭದ ಪ್ರಮುಖ ಅಂಶಗಳಾಗಿರುವಂತಹ ಭೌಗೋಳಿಕ ಅನ್ವೇಷಣೆಗೆ ಕಾರಣಗಳೇನು ಅನ್ನುವಂತ ಒಂದು ವಿಷಯವನ್ನ ನಾವು ತಿಳ್ಕೊಂಡಿದ್ವಿ. ನಮ್ಮ ಇವತ್ತಿನ ವಿಡಿಯೋನಲ್ಲಿ ಪ್ರಮುಖ ಅನ್ವೇಷಕರು ಯಾರ್ಯಾರು, ಅವರು ಯಾವೆಲ್ಲ ಸ್ಥಳಗಳನ್ನ ಅಂದ್ರೆ ಯಾವೆಲ್ಲ ಪ್ರದೇಶಗಳನ್ನ ಅನ್ವೇಷಣೆ ಮಾಡಿದ್ರು ಅನ್ನುವಂತಹ ಮಾಹಿತಿಯನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಅದರಲ್ಲಿ ಮೊದಲನೇದಾಗಿ ಬರುವಂತವ್ರೆ ನೋಡಿ, ರಾಜಕುಮಾರ ಹೆನ್ರಿ the navigator. ಸಮುದ್ರಯಾನದಲ್ಲಿ ಪೋರ್ಚುಗಲ್ ದೊರೆ ಹೆನ್ರಿ ಮಹಾನ್ ಅಭಿರುಚಿಯನ್ನ ಹೊಂದಿದ್ನು. ಈತ ಸ್ವತಃ ಅನ್ವೇಷಣೆಯನ್ನ ಸಹ ಮಾಡ್ತಾ ಇದ್ದ. ಸಮುದ್ರಯಾನದಲ್ಲಿ ಉತ್ಸಾಹಿ ತರುಣರಿಗೆ ಅಂದ್ರೆ ಯುವಕರಿಗೆ ತರಬೇತಿಯನ್ನ ನೀಡೋದಕ್ಕೆ ಒಂದು ಶಾಲೆಯನ್ನ ಪ್ರಾರಂಭಿಸ್ತಾನೆ, ನೌಕಾ ತರಬೇತಿ ಶಾಲೆ ಅದನ್ನ ಆರಂಭಿಸ್ತಾನೆ. ಇಷ್ಟೇ ಅಲ್ಲದೆ ತನ್ನ ಅಪಾರವಾದಂತ ಸಂಪತ್ತನ್ನ ಮತ್ತೆ ಸಮಯವನ್ನ ಮತ್ತೆ ಶ್ರಮವನ್ನ ಯಾನ ಮಾಡೋದ್ರಲ್ಲೇ ಉಪಯೋಗಿಸ್ತಾನೆ. ಮತ್ತು ಇವನು ಸಾಹಸಿ ಇಟಲಿ ನಾವಿಕರುಗಳನ್ನ ಮತ್ತೆ ಭೂಗೋಳ ಶಾಸ್ತ್ರಜ್ಞರನ್ನ, ಭೂಪಟ ತಯಾರಕರನ್ನ ಮತ್ತೆ ಹಡಗು ತಯಾರಕರನ್ನ ಪ್ರೋತ್ಸಾಹ ಕೊಡ್ತಾನೆ. ಅವ್ರಿಗೆಲ್ರಿಗೂ ಸಹ ಪ್ರೋತ್ಸಾಹವನ್ನ ಕೊಡ್ತಾನೆ. ಇವನು ಒಂದಾದರ ಮೇಲೆ ಒಂದರಂತೆ ಕಳುಹಿಸಿದಂತಹ ನಾವಿಕರ ಸಾಹಸದ ಫಲವಾಗಿ ಆಫ್ರಿಕಾದ ತೀರ ಪ್ರದೇಶ ಹಾಗೂ ಜಿನಿವಾಕ್ಕೆ ಜಲಮಾರ್ಗವನ್ನ ಕಂಡುಹಿಡಿಯಲಾಯಿತು. ಈ ಸಾಹಸದ ಫಲವಾಗಿ ಹೆನ್ರಿಗೆ the navigator ಅಂತ ಹೇಳ್ಬಿಟ್ಟು ಕರೀತಾರೆ. ಅಂತ ಅಂದ್ರೆ the navigator ಅಂದ್ರೆ ನಾವಿಕ ಅಂತ ಅರ್ಥ. ಇದು ಅವನಿಗೆ ಸಿಕ್ಕಂತಹ ಬಿರುದು ಅಂತಾನೆ ಹೇಳ್ಬೋದು. ಎರಡನೇ ವ್ಯಕ್ತಿ ಬಂದು, ಎರಡನೇ ಅನ್ವೇಷಕ ಬಾರ್ತಲೋಮಿಯಾ ಡಯಾಸ್. ಈ ಬಾರ್ತಲೋಮಿಯಾ ಡಯಾಸ್ ನೋಡಿ, ಇವನು ಸಹ ಪೋರ್ಚುಗೀಸ್ನ ನಾವಿಕ. ಈ ಆಫ್ರಿಕಾದ ಪಶ್ಚಿಮ ತೀರದ ಮೂಲಕ ಪ್ರಯಾಣವನ್ನು ಆರಂಭಿಸ್ತಾನೆ. ಆಫ್ರಿಕಾದ ದಕ್ಷಿಣ ತೀರ ಪ್ರದೇಶವನ್ನ ಸಾವಿರದ ನಾನೂರ ಎಂಬತ್ತೆಂಟರಲ್ಲಿ ತಲುಪ್ತಾನೆ. ಈತ ದಕ್ಷಿಣ ತುದಿಯನ್ನ ತಲುಪಿದಾಗ ಭೀಕರವಾದಂತ ಬಿರುಗಾಳಿ ಎದ್ದೇಳುತ್ತೆ. ಅವುಗಳ ಒತ್ತಡದಿಂದಾಗಿ ಈತ ಮತ್ತೆ ಈತನ ಸಹ ನಾವಿಕರು ಯಾರಿದ್ರು ಅವರು ಪ್ರಯಾಣವನ್ನ ಮುಂದುವರಿಸೋದಕ್ಕಾಗದೆ ವಾಪಸ್ ಹೋಗ್ತಾರೆ. ಆದ್ರಿಂದ ಈ ಭಾಗಕ್ಕೆ ಡಯಾಸ್ನು ಕೇಪ್ ಆಫ್ ಸ್ಟಾರ್ಮ್ಸ್ ಅಂದ್ರೆ ಬಿರುಗಾಳಿಗಳ ಭೂಶಿರ ಅಂತ ನಾಮಕರಣ ಮಾಡ್ತಾನೆ. ಅದು ಮುಂದೆ ವಾಸ್ಕೋಡಗಾಮ ಆ ಪ್ರದೇಶದ ಮೂಲಕ ಹೋಗ್ತಾ ಇದ್ದಂತ ಸಂದರ್ಭದಲ್ಲಿ ಆ ಪ್ರದೇಶದ ಮೂಲಕ ಹಾದು ಹೋಗುವಾಗ ಅದಕ್ಕೆ ಹೆಸರಿಡ್ತಾನೆ ಕೇಪ್ ಆಫ್ ಗುಡ್ ಹೋಪ್ ಅಂತ ಹೇಳ್ಬಿಟ್ಟು. ಅದು ಈಗ ಕೇಪ್ ಆಫ್ ಗುಡ್ ಹೋಪ್ ಅನ್ನುವಂತ ಹೆಸರಿನಲ್ಲೇ ಗುರುತಿಸಲ್ಪಟ್ಟಿದೆ. ನೆಕ್ಸ್ಟ್ ಮೂರನೇದಾಗಿ ಕ್ರಿಸ್ಟೋಫರ್ ಕಲೋ ಕೊಲಂಬಸ್. ಕ್ರಿಸ್ಟೋಫರ್ ಕೊಲಂಬಸ್ ಇಟಲಿಯ ಜಿನಿವಾದವನು. ಆರಂಭದಿಂದ ಇವನಿಗೆ ಸಮುದ್ರಯಾನದಲ್ಲಿ ಅಪರಿಮಿತವಾದಂತಹ ಉತ್ಸಾಹ ಇತ್ತು. ಭೂಮಿಯು ಗುಂಡಾಗಿದೆ ಅನ್ನೋದನ್ನ ಅವನು ಅರಿತಿದ್ದ. ಆದುದರಿಂದಲೇ ಅವನು ಅಟ್ಲಾಂಟಿಕ್ ಸಾಗರವನ್ನ ದಾಟಿ ಪಶ್ಚಿಮಾಭಿಮುಖವಾಗಿ ತನ್ನ ಪ್ರಯಾಣವನ್ನ ಆರಂಭಿಸಿ ಭಾರತವನ್ನ ತಲುಪಬೇಕು ಅನ್ನುವಂತ ರೀತಿಯಲ್ಲಿ ಪ್ರಯತ್ನವನ್ನ ಪಡ್ತಾನೆ. ಈ ಸಾಹಸ ಕಾರ್ಯದಲ್ಲಿ ಆ ಸ್ಪೇನಿನ ಅರಸ ಫರ್ಡಿನೆಂಡ್ ಮತ್ತು ಅಲ್ಲಿನ ರಾಣಿ ಇಸಬೆಲ್ಲು ಸಹಾಯವನ್ನ ಮಾಡ್ತಾರೆ.
ಇವರಿಂದ ದೊರೆತಂತಹ ಸಹ ಪ್ರಯಾಣಿಕರಾಗಿರ್ಬೋದು, ಅಂದ್ರೆ ಸಹ ಸಾಹಸಿ ಯುವಕರನ್ನ ಇವನಿಗೆ ಕೊಡೋದ್ರ ಜೊತೆಗೆ ಅಪಾರವಾದಂತಹ ಧನ ಸಹಾಯವನ್ನ ಮಾಡ್ತಾರೆ. ಅಂದ್ರೆ ಇವ್ರಿಗೆ ಸುಮಾರು ಮೂ ಅಂದ್ರೆ ಮೂರು ಹಡಗುಗಳು, ಎಂಬತ್ತೆಂಟು ಮಂದಿ ನಾವಿಕರ ಜೊತೆಗೆ ಕೊಲಂಬಸ್ ಸಾವಿರದ ನಾನೂರ ತೊಂಬತ್ತೆರಡರ ಆಗಸ್ಟ್ ನಲ್ಲಿ ಸಮುದ್ರಯಾನವನ್ನ ಆರಂಭಿಸ್ತಾನೆ. ಬಹುದಿನಗಳ ನಂತರ ಒಂದು ಶುಭ ದಿನ ಬೆಳಿಗ್ಗೆ ಭೂಮಿಯನ್ನ ಕಂಡಂತ ಅವರೆಲ್ಲರೂ ಸಹ ಖುಷಿಯನ್ನ ವ್ಯಕ್ತಪಡಿಸ್ತಾರೆ. ಕ್ಯೂಬಾ ಕರಾವಳಿಗೆ ಹೊಂದಿಕೊಂಡಿರುವಂತಹ ಸಾನ್ ಸಾಲ್ವೆಡರ್ ದ್ವೀಪದಲ್ಲಿ ಇಳಿದರೂ ಸಹ ಕೊಲಂಬಸ್ ತಾನು ಭಾರತವನ್ನೇ ತಲುಪಿದ್ದೆ ಎನ್ನುವಂತಹ ಭ್ರಮೆಯಲ್ಲೇ ಇರ್ತಾನೆ, ಆ ರೀತಿಯಾಗಿ ಭಾವಿಸ್ತಾನೆ. ಆದ್ರೆ ಅವನು ತಲುಪಿದ್ದದ್ದು ಅಲ್ಲಿ ಹೊಸ ಪ್ರಪಂಚ. ಅಲ್ಲಿನ ಮೂಲ ನಿವಾಸಿಗಳು ಕೆಂಪಗಾಗಿ ಕೆಂಪಗೆ ಇದ್ದಿದ್ರಿಂದ ಅವರನ್ನ ರೆಡ್ ಇಂಡಿಯನ್ಸ್ ಅಂತ ಕರೀತಾರೆ. ಇಂದಿಗೂ ಸಹ ಆ ದ್ವೀಪದ ಜನಗಳಿಗೆ ಆ ಅಂದ್ರೆ ಆ ದ್ವೀಪದ ದ್ವೀಪಗಳಿಗೆ ವೆಸ್ಟ್ ಇಂಡೀಸ್ ಅಂತ ಕರೀತಾರೆ. ಈ ಭಾಗದಲ್ಲಿ ಮತ್ತೆ ಮೂರು ಬಾರಿ ಪ್ರಯಾಣವನ್ನ ಮಾಡ್ತಾನೆ. ಮೂರು ಬಾರಿ ಪ್ರಯಾಣವನ್ನ ಮಾಡಿದ್ರೂ ಸಹ ಅವನು ಕೊಲಂಬಸ್ ನಾನು ಕಂಡುಹಿಡಿದಿರುವುದು ಭಾರತ ಅನ್ನುವಂತಹ ಭ್ರಮೆಯಲ್ಲೇ, ಅದೇ ನಂಬಿಕೆಯಲ್ಲೇ ಮರಣವನ್ನು ಹೊಂದುತ್ತಾನೆ. ಅಂದ್ರೆ ಜೊತೆಗೆ ಕೊಲಂಬಸ್ ಯಾನಗಳನ್ನ, ಅಂದ್ರೆ ಬೇರೆ ಬೇರೆ ಯಾನಗಳನ್ನ ಕೈಗೊಳ್ಳೋದ್ರ ಮೂಲಕ ದಕ್ಷಿಣ ಅಮೇರಿಕಾ, ಕ್ಯೂಬಾ ಮತ್ತು ಆ ಹೈಚಿ ಅನ್ನುವಂತ ಭೂಪ್ರದೇಶಗಳನ್ನ ಕಂಡುಹಿಡಿತಾನೆ. ಕೊಲಂಬಸ್ ಅಮೆರಿಕಾದ ಪ್ರಮುಖ ಭೂಪ ಭೂಭಾಗಗಳನ್ನ ಪತ್ತೆ ಮಾಡ್ಲಿಲ್ಲ ಅನ್ನೋದು ನಮ್ಗೆ ನಾವು ತಿಳ್ಕೊಬೇಕಾಗಿರುವಂತ ಪ್ರಮುಖ ಅಂಶವಾಗಿದೆ. ನೆಕ್ಸ್ಟ್ ನೋಡಿ, ಆಮ್ ವಾಸ್ಕೋಡಗಾಮ. ವಾಸ್ಕೋಡಗಾಮ ಪೋರ್ಚುಗಲ್ಲಿನ ಮತ್ತೋರ್ವ ನಾವಿಕ. ಪೂರ್ವಾಭಿಮುಖವಾಗಿ ಯಾನವನ್ನ ಮಾಡಿದವರಲ್ಲಿ ಇವನೇ ಮೊದಲಿಗ. ಇವನು ಡಯಾಸ್ ತೋರಿಸಿದಂತಹ ಮಾರ್ಗದಲ್ಲಿ ಹೊರಟು ಗುಡ್ ಹೋಪ್, ಏನಿದಕ್ಕೆ ಮುಂಚೆನೆ ನಾನು ಹೇಳಿದ್ದೆ, ಆ ಒಂದು ಭೂಶಿರವನ್ನ ಮುಟ್ಟಿ ಆ ಅಲ್ಲಿ ಅದಕ್ಕೆ ಕೇಪ್ ಆಫ್ ಗುಡ್ ಹೋಪ್ ಅಂತ ಹೆಸರನ್ನು ಸಹ ಇವನು ಹೇಳೋದು. ಆ ಭೂಶಿರವನ್ನ ತಲುಪ್ತಾನೆ. ಅಲ್ಲಿಂದ ಮುಂದೆ ಪೂರ್ವಾಭಿಮುಖವಾಗಿ ಹೊರಟು ಹಿಂದೂ ಮಹಾಸಾಗರದಲ್ಲಿ ಹಾದು ಸಾವಿರದ ನಾನೂರ ತೊಂಬತ್ತೆಂಟರಲ್ಲಿ ಭಾರತದ ಪಶ್ಚಿಮ ಕರಾವಳಿಯಲ್ಲಿರುವಂತ ಕಲ್ಲಿಕೋಟೆಯನ್ನ ತಲುಪ್ತಾನೆ. ಅಲ್ಲಿನ ರಾಜ ಜಾಮೋರಿನ್ ಅಂತ ಹೇಳ್ಬಿಟ್ಟು ಇವನ್ಗೆ ಸ್ವಾಗತವನ್ನ ಕೋರ್ತಾನೆ. ಇವನ ಜೊತೆಗೆ ಕ್ರೈಸ್ತ ಪಾದ್ರಿಗಳು ಮತ್ತೆ ವರ್ತಕರು ಬಂದಿಳಿತಾರೆ ಭಾರತದ ಕಲ್ಲಿಕೋಟೆಗೆ. ಈ ಕ್ರೈಸ್ತ ಪಾದ್ರಿಗಳು ಭಾರತದಲ್ಲಿ ಅಧಿಕ ಪ್ರಮಾಣದಲ್ಲಿ ಇದ್ದಂತ ಹಿಂದೂಗಳನ್ನ ಕ್ರೈಸ್ತರನ್ನಾಗಿ ಮತಾಂತರಗೊಳಿಸ್ತಾರೆ. ತಾಯ್ನಾಡಿಗೆ ಹಿಂದಿರುವಾಗ ವಾಸ್ಕೋಡಗಾಮ ದಕ್ಷಿಣ ಭಾರತದ ವಸ್ತುಗಳನ್ನ ಕೊಂಡೊಯ್ತಾನೆ. ಇಲ್ಲಿಂದ ಮುಂದೆ ಭಾರತಕ್ಕೆ ಈ ಸಂಪರ್ಕ ಏನ್ ಸಮುದ್ರ ಮಾರ್ಗ ಏನಿದೆ ನಿರಂತರವಾಗಿ ಮುಂದುವರಿಯುತ್ತೆ. ಅದು ನಮ್ಮ ಭಾರತದ ಅಹ್ ಇತಿಹಾಸವನ್ನ ಗಮನಿಸಬಹುದು. ಭಾರತದಲ್ಲಿ ಹ್ಮ್ ಬ್ರಿಟಿಷರ ಆಳ್ವಿಕೆಯವರೆಗೂ ಸಹ, ಸ್ವಾತಂತ್ರ್ಯ ಹೋರಾಟದವರೆಗೂ ಸಹ ಅದು ಮುಂದುವರಿಯುತ್ತೆ. ಸ್ವಾತಂತ್ರ್ಯ ಭಾರತ ಅಂದ್ರೆ ಸ್ವಾತಂತ್ರ್ಯವನ್ನ ಗಳಿಸುವವರೆಗೂ ಸಹ ಅದು ಮುಂದುವರಿಯುತ್ತೆ. ಒಂದು ಅವರ ಸಂಪರ್ಕ, ಭಾರತದ ಭಾರತಕ್ಕೆ ಯುರೋಪಿಯನ್ನರ ಒಂದು ಸಂಪರ್ಕ.
ನೆಕ್ಸ್ಟ್ ಅಮೆರಿಗೋ ವೆಸ್ಪುಸ್ಸಿ. ಅಮೆರಿಗೋ ವೆಸ್ಪುಸ್ಸಿ ಆ ಇವನು ಸಹ ಪೋರ್ಚುಗಲ್ ಸರ್ಕಾರದ ಆಶ್ರಯವನ್ನ ಪಡಿತಾನೆ. ಇಟಲಿಯ ನಾವಿಕನಾಗಿರ್ತಾನೆ ಇವನು. ಆ ಆಶ್ರಯ ಏನಂದ್ರೆ ಪೋರ್ಚುಗಲ್ ಸರ್ಕಾರದ ಆಶ್ರಯವನ್ನ ಪಡೆದು ದಕ್ಷಿಣ ಅಮೆರಿಕಾವನ್ನ ಕಂಡುಹಿಡಿತಾನೆ. ಕೊಲಂಬಸ್ ನಂತಲ್ಲದೆ, ಅಂದ್ರೆ ಕೊಲಂಬಸ್ ಯಾವ ರೀತಿಯಾಗಿ ಯೋಚನೆ ಮಾಡ್ತಾನೋ ಆ ರೀ ಅಂದ್ರೆ ಅವನು ಅವನು ಕಂಡುಹಿಡಿದಿದ್ದ ಹೊಸ ಪ್ರಪಂಚ ಅದು ಅದೇ ರೆಡ್ ಇಂಡಿಯನ್ ಅಂತ ಹೇಳ್ಬಿಟ್ಟು ಏನ್ ಹೇಳ್ತಾನೋ ಆ ತರ ಅವನು ಹೋಗೋದಿಲ್ಲ. ಅದ್ರ ಬದಲಾಗಿ ಇವನು ತಾನು ಕಂಡುಹಿಡಿದಂತ ಹೊಸ ಅಂದ್ರೆ ಅಲ್ಲಿ ಅದು ಯಾವ ಪ್ರದೇಶ, ಅಲ್ಲಿ ಅಲ್ಲಿ ಅದ್ರ ಬಗ್ಗೆ ಡೀಟೇಲ್ ಆಗಿರುವಂತ ಒಂದು ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡದೆ, ಅಲ್ಲಿನ ಭೌಗೋಳಿಕ ವಿವರಗಳು, ಅಲ್ಲಿನ ಜನರ ಜೀವನ, ಅದ್ ಯಾವ್ದನ್ನು ಕಲೆಕ್ಟ್ ಮಾಡದೆ, ಅದ್ ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡದೆ ಕೊಲಂಬಸ್ ಒಂದು ನಂಬಿಕೆಯಲ್ಲೇ ಕಾಲ ಕಳೀತಾನೆ ಏನು ಅಂತ, ನಂಬಿಕೆಯಲ್ಲೇ ಮರಣ ಹೊಂದುತ್ತಾನೆ ಏನು ಅಂತ ನಾನು ಕಂಡುಹಿಡಿದಿದ್ದು ಭಾರತ ಅನ್ನುವಂತ ಇದ್ರಲ್ಲಿನೇ. ಸೊ ಹಾಗಾಗಿನೇ ಆ ತರ ಯೋಚನೆ ಮಾಡದೆ ಇವನೇನ್ ಮಾಡ್ತಾನೆ, ಅಮೆರಿಗೋ ವೆಸ್ಪುಸಿ ತಾನು ಕಂಡುಹಿಡಿದಂತ ಹೊಸ ದೇಶದ ಬಗ್ಗೆ, ಭೌಗೋಳಿಕ ವಿವರಗಳ ಬಗ್ಗೆ, ಅಲ್ಲಿನ ಜನರ ಬಗ್ಗೆ, ಅಲ್ಲಿನ ಎಲ್ಲ ವಿಷಯದ ಬಗ್ಗೆ ಉತ್ತಮ ಮಾಹಿತಿಯನ್ನ ಸಂಗ್ರಹಿಸ್ತಾನೆ. ಆ ಮಾಹಿತಿಯನ್ನ ಯುರೋಪಿಯನ್ನರಿಗೆ ಕೊಡ್ತಾನೆ. ಈ ಹೊಸ ನಾಡಿಗೆ ಇವನ ಹೆಸರೇ ಮುಂದೆ ಬಳಕೆಗೆ ಬರುತ್ತೆ, ಅದೇ ಅಮೆರಿಕ ಅಂತ ಆಗುತ್ತೆ. ಅದೇ ವರ್ಷ ಹ್ಮ್ ಕ್ಯಾಬ್ರೆಲ್ ಅನ್ನುವಂತಹ ಮತ್ತೊಬ್ಬ ಪೋರ್ಚುಗಲ್ ನಾವಿಕ ಬ್ರೆಜಿಲ್ ದೇಶವನ್ನ ಕಂಡುಹಿಡಿತಾನೆ. ನೆಕ್ಸ್ಟ್ ಫರ್ಡಿನೆಂಡ್ ಮೆಗಲನ್. ಮೆಗಲನ್ ಪೋರ್ಚುಗಲ್ಲಿನ ಓರ್ವ ಮಹಾನ್ ಸಾಹಸಿ ನಾವಿಕ. ಸ್ಪೇನಿನ ಅರಸ ಒಂದನೇ ಚಾರ್ಲ್ಸ್ನಿಂದ ಧನ ಸಹಾಯವನ್ನು ಪಡ್ಕೊಂಡು ಸಾವಿರದ ಐನೂರ ಹತ್ತೊಂಬತ್ತರಲ್ಲಿ ಪಶ್ಚಿಮದ ಕಡೆಯನ್ನ ಪಶ್ಚಿಮದ ಕಡೆ ಪ್ರಯಾಣವನ್ನ ಬೆಳೆಸ್ತಾನೆ. ಅಟ್ಲಾಂಟಿಕ್ ಸಾಗರವನ್ನ ದಾಟಿ ಮತ್ತೊಂದು ಸಾಗರವನ್ನು ಪ್ರವೇಶಿಸ್ತಾನೆ. ಅಟ್ಲಾಂಟಿಕ್ಗೆ ಹೋಲಿಸಿದ್ರೆ ಇದು ಇದು ಯಾನಕ್ಕೆ ಬಹಳ ಪ್ರಶಾಂತವಾಗಿತ್ತು. ಹಾಗಾಗಿ ಇದನ್ನ ಏನಂತಾರೆ ಪೀಸ್ಫುಲ್ ಅಂದ್ರೆ ಪ್ಯಾಸಿಫಿಕ್ ಓಷನ್ ಅಥವಾ ಅಂದ್ರೆ ಶಾಂತ ಸಾಗರ, ಪೀಸ್ಫುಲ್ ಸಾಗರ ಅಂತ ಹೇಳ್ಬಿಟ್ಟು ಅದಕ್ಕೆ ಹೆಸರಿಡ್ತಾನೆ. ಮುಂದೆ ಅದು ಪೆಸಿಫಿಕ್ ಎಂದೇ ರೂಢಿಯಲ್ಲಿ ಬಂತು. ಬಹುದಿನಗಳು ಭೂಮಿಯನ್ನೇ ಕಾಣದೆ ಯಾನ ಮಾಡಿದಂತ ಮೆಗಲನ್ ಮತ್ತು ಸಹಚರರು ಕೊನೆಗೊಂದು ಶುಭ ದಿನ ಫಿಲಿಪೈನ್ಸ್ ಅನ್ನುವಂತ ದ್ವೀಪವನ್ನ ತಲುಪ್ತಾರೆ. ಅಲ್ಲಿ ಸ್ಥಳೀಯರ ನಡುವೆ ಸಂಭವಿಸಿದಂತ ಕದನದಲ್ಲಿ, ಅಲ್ಲಿ ಏನ್ ಸ್ಥಳೀಯರಿದ್ರು ಫಿಲಿ ಯಾವುದು ಫಿಲಿಪೈನ್ಸ್ ದ್ವೀಪದಲ್ಲಿ, ಅವರ ನಡುವೆ ಸಂಭವಿಸಿದಂತ ಒಂದು ಕದನದಲ್ಲಿ ಭಾಗವಹಿಸಿದಂತ ಮೆಗಲನ್ ಹೋರಾಟದಲ್ಲಿ ಮರಣವನ್ನು ಹೊಂದುತ್ತಾನೆ. ಆದ್ರೂ ಸಹ ಒಂದು ಹಡಗು ವಿಕ್ಟೋರಿಯಾ ಅನ್ನುವಂತ ಇದು ಕ್ಯಾಪ್ಟನ್ ಸೆಬಾಸ್ಟಿಯನ್ ಡೆಲ್ಕ್ಯೋನ್ ಅನ್ನುವಂತಹ ನೇತೃತ್ವದಲ್ಲಿ ಯಾನ ಮುಂದುವರಿಯುತ್ತೆ. ಅದು ಹಿಂದೂ ಮಹಾಸಾಗರವನ್ನ ಹಾದು ಸ್ಪೇನ್ ಅನ್ನ ತಲುಪಿ ಪ್ರಪಂಚವನ್ನ ಮೊಟ್ಟ ಮೊದಲಿಗೆ ಪ್ರದಕ್ಷಿಣೆ ಮಾಡಿದಂತ ಕೀರ್ತಿ ಫರ್ಡಿನೆಂಡ್ ಮೆಗಲನ್ಗೆ ಸಲ್ಲುತ್ತೆ. ಸ್ಪೇನಿನ ಕಾರ್ಟೇಜ್ ಮತ್ತು ಫಿಜಾರೋ ಅನ್ನುವಂತ ನಾವಿಕರು ಸಾವಿರದ ಐನೂರ ಹತ್ತೊಂಬತ್ತರಲ್ಲಿ ಮೆಕ್ಸಿಕೋ ಮತ್ತು ಪೆರು ದ್ವೀಪಗಳನ್ನ ಕಂಡುಹಿಡಿತಾರೆ. ಇದರಿಂದ ಸ್ಫೂರ್ತಿಗೊಂಡಂತ ಫ್ರಾನ್ಸ್, ಇಂಗ್ಲೆಂಡ್, ಹಾಲೆಂಡ್ ಮುಂತಾದವು ಸಮುದ್ರ ಯಾನವನ್ನ ಆರಂಭಿಸ್ತವೆ. ವೆನಿಸ್ಸಿನ ಕ್ಯಾಬೆಟ್ ಅನ್ನುವಂಥವನು ಇಂಗ್ಲೆಂಡಿನ ಎರಡನೇ ಹೆನ್ರಿಯ ಪ್ರೋತ್ಸಾಹದಿಂದ ಉತ್ತರ ಅಮೆರಿಕಾದ ಆಮ್ ಪೂರ್ವ ತೀರವನ್ನ ಪತ್ತೆ ಹಚ್ತಾನೆ. ಮುಂದೆ ಜಾಕ್ವಿನ್ ಕಾರ್ಟೇರ್ ಅನ್ನುವಂಥವನು ಪೂರ್ವಕ್ಕೆ ಪಶ್ಚಿಮದ ಕಡೆಯಿಂದ ಮಾರ್ಗವನ್ನ ಕಂಡುಹಿಡಿಯುವಂತಹ ಆಕಾಂಕ್ಷೆಯನ್ನ ಹೊರ ಇಂದ ಹೊರಡ್ತಾನಾದ್ರೂ ಸಮುದ್ರಯಾನದಲ್ಲಿ ಬೇರೆ ದಿಕ್ಕಿನಲ್ಲಿ ಹೋದ ಪ್ರಯುಕ್ತ ಸಂತ ಲಾರೆನ್ಸ್ ನದಿಯಲ್ಲಿ ಯಾನ ಮಾಡಿ ಕ್ವಿಬೆಕ್ ಅನ್ನ ತಲುಪ್ತಾನೆ. ಇದು ಫ್ರಾನ್ಸ್ಗೆ ಸೇರಿದ್ದಂತ ಘೋಷಣೆ ಮಾಡ್ತಾನೆ. ಅನಂತರ ಇದು ಕೆನಡಾಕ್ಕೆ ದಾರಿಯಾಗುತ್ತೆ. ಇಂಗ್ಲೆಂಡ್ ನಾವಿಕರಾದಂತಹ ಫ್ಯಾಬ್ರಿ ಫ್ರಾಬಿಷರ್ ಆಗಿರ್ಬೋದು, ಡೇವಿಸ್ ಆಗಿರ್ಬೋದು, ಹಾಕಿನ್ಸ್ ಆಗಿರ್ಬೋದು, ಡ್ರೇಕ್ಸ್ ಆಗಿರ್ಬೋದು ಮುಂತಾದವರು ಸಮುದ್ರಯಾನವನ್ನ ಮಾಡಿ ಮಹತ್ತರವಾದಂತಹ ಸಂಶೋಧನೆಗಳನ್ನ ಮಾಡ್ತಾರೆ. ಫ್ರಾನ್ಸಿಸ್ ಡ್ರೇಕ್ ಅನ್ನುವಂಥವನು ವಿಶ್ವ ಪರ್ಯ ಪರ್ಯಟನೆ ಮಾಡಿದಂತಹ ಎರಡನೇ ವ್ಯಕ್ತಿ ಅಂತಾನೆ ಹೇಳ್ಬೋದು. ಮೊದಲನೇ ವ್ಯಕ್ತಿ ಯಾರು? ಫರ್ಡಿನೆಂಡ್ ಮೆಗಲನ್. ಸಮುದ್ರಯಾನದಲ್ಲಿ ಇಂಗ್ಲೆಂಡ್ ತಡವಾಗಿ ಪ್ರವೇಶವನ್ನ ಮಾಡಿದ್ರು ಸಹ ಹೆಚ್ಚು ವಸಾಹತುಗಳನ್ನ ಸ್ವಾಧೀನ ಪಡಿಸಿಕೊಂತು ಅಂತಾನೆ ಹೇಳ್ಬೋದು. ಇನ್ನ ಹ್ಮ್ ವಿಕ್ಟೋರಿಯಾ ಹಡಗಿನ ಬಗ್ಗೆ ಇದಕ್ ಮುಂಚೆನೆ ಹೇಳಿದೆ, ಇದು ಇಡೀ ಪ್ರಪಂಚವನ್ನೇ ಪ್ರದರ್ಶನ ಆಗುತ್ತೆ. ಪ್ರಮುಖ ಸಂಶೋಧಕರು ಯಾರ್ಯಾರು ಹಾಗಾದ್ರೆ ಅಂತಂದ್ರೆ, ಅಂದ್ರೆ ನಂತರದ ಮತ್ತಷ್ಟು ಅನ್ವೇಷಕರು ಯಾರ್ಯಾರಿದ್ರು, ಅವ್ರು ಯಾವ್ಯಾವ ಸ್ಥಳಗಳನ್ನ ಅನ್ವೇಷಣೆ ಮಾಡಿದ್ರು ಅನ್ನೋದನ್ನ ನೋಡೋಣ. ಇಲ್ಲಿ ನೋಡಿ, ಆಮ್ ಇಂಗ್ಲೆಂಡಿನ ಹಡ್ಸನ್ ಅನ್ನುವಂಥವನು ಕೆಡ ಕೆನಡಾವನ್ನ ಕಂಡುಹಿಡಿತಾನೆ. ಅದಾದ್ಮೇಲೆ ಹ್ಮ್ ಡೆನ್ಮಾರ್ಕಿನ ಟಾಸ್ಮನ್ ಅಂತವನು ಟಾಸ್ಮೇನಿಯಾ ಅನ್ನುವಂತಹ ಒಂದು ಪ್ರದೇಶವನ್ನ ಕಂಡುಹಿಡಿತಾನೆ. ಇಂಗ್ಲೆಂಡಿನ ಜೇಮ್ಸ್ ಕುಕ್ ಅನ್ನುವಂಥವನು ಆಸ್ಟ್ರೇಲಿಯಾವನ್ನ, ಇಂಗ್ಲೆಂಡಿನ ಜೇಮ್ಸ್ ಬ್ರೂಸ್ ಅನ್ನುವಂಥವನು ಬ್ಲೂ ನೈಲ್ ನದಿಯನ್ನ, ಬಲ್ಬೋ ಅನ್ನುವಂಥವನು ಇವನು ಸ್ಪೇನಿನ ನಾವಕನಾಗಿರ್ತಾನೆ. ಪನಾಮಾದ ಪಶ್ಚಿಮದ ಕಡೆಯಿಂದ ಹೊರಟು ಪೆಸಿಫಿಕ್ ಸಾಗರವನ್ನ ತಲುಪ್ತಾನೆ. ಬಲ್ಬೋನ ಈ ಮಾರ್ಗದಿಂದ ಮತ್ ಇನ್ನೊಂದು ಮಹಾಸಾಗರವನ್ನ ದಾಟಿದ ನಂತರವೇ ಏಷ್ಯಾ ಖಂಡ ಸಿಗುತ್ತೆ ಅನ್ನುವಂತ ಅಂಶ ಇಡೀ ಪ್ರಪಂಚಕ್ಕೆ ಗೊತ್ತಾಗುತ್ತೆ. ಬಲ್ಬೋ ಅನ್ನುವಂಥವನು ಸ್ಪೇನನ್ನ ಕಂಡುಹಿಡಿತಾನೆ. ಅದಾದ್ಮೇಲೆ ಗೊತ್ತಾಗುತ್ತೆ ಆ ಬಲ್ ಏನಂತಾರೆ ಪೆಸಿಫಿಕ್ ಸಾಗರವನ್ನ ದಾಟಿದ ನಂತರ ಇನ್ನೊಂದು ಮಹಾಸಾಗರವನ್ನ ದಾಟಿದ ನಂತರನೇ ಏಷ್ಯಾ ಖಂಡ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಇಂಗ್ಲೆಂಡಿನ ಮಂಗೋ ಪಾರ್ಕ್ ಅನ್ನುವಂಥವನು ಆ ಸಹರಾ ಅಂದ್ರೆ ಉತ್ತರ ಆಫ್ರಿಕಾವನ್ನ ಕಂಡುಹಿಡಿತಾನೆ. ಹ್ಮ್ ಅದಾದ್ಮೇಲೆ ಇಂಗ್ಲೆಂಡಿನ ಮೆಕೆಂಜಿ ರಾಕಿ ಪರ್ವತಗಳು, ಆ ಇಂಗ್ಲೆಂಡಿನ ಜಾನ್ ಸ್ಟಿಕ್ ಮತ್ತೆ ಡೇವಿಡ್ ಲಿವಿಂಗ್ಸ್ಟನ್ ಅವನವರು ವಿಕ್ಟೋರಿಯಾ ಸರೋವರ, ಎಚ್ ಎಂ ಸ್ಟಾನ್ಲಿ ಕಿಲಿಮಂಜಾರೋ ಪರ್ವತಗಳು, ಹ್ಮ್ ಮತ್ತೆ ಯು ಎಸ್ ಎ ಮಧ್ಯಪ್ರದೇಶ ಮಧ್ಯ ಸಾರಿ ಮಧ್ಯ ಆಫ್ರಿಕಾ, ಡೆನ್ಮಾರ್ಕಿನ ಅಮುಂಡ್ಸನ್ ಅಂತವನು ದಕ್ಷಿಣ ಧ್ರುವ, ನಾರ್ವೆಯ ನ್ಯಾವುನ್ಸನ್ ಅನ್ನುವಂಥವನು ಉತ್ತರ ಧ್ರುವ. ಈ ರೀತಿಯಾಗಿ ಭೌಗೋಳಿಕ ಅನ್ವೇಷಣೆಗಳು ನಡೀತವೆ. ಹೊಸ ಹೊಸ ಪ್ರದೇಶಗಳ ಒಂದು ಅನ್ವೇಷಣೆಗೆ ಈ ಭೌಗೋಳಿಕ ಅನ್ವೇಷಣೆಗಳು ನಾಂದಿ ಹಾಡ್ತವೆ. ಹಾಗಾದ್ರೆ ಭೌಗೋಳಿಕ ಸಂಶೋಧನೆ ಅಥವಾ ಅನ್ವೇಷಣೆಯ ಪರಿಣಾಮಗಳೇನು ಅಂದ್ರೆ, ಭೌಗೋಳಿಕ ಸಂ ಅನ್ವೇಷಣೆಯಿಂದಾಗಿ ಏನಾಯ್ತು ಅಂದ್ರೆ ಪ್ರಪಂಚದ ರಾಜಕೀಯ, ಆರ್ಥಿಕ ಮತ್ತು ಸಾಮಾಜಿಕ ಮತ್ತೆ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಇತಿಹಾಸದ ಮೇಲೆ ಮಹತ್ತರವಾದಂತ ಪರಿಣಾಮವನ್ನ ಬೀರ್ತು ಅಂತಾನೆ ಹೇಳ್ಬೋದು.
ಈ ಒಂದು ಭೌಗೋಳಿಕ ಅನ್ವೇಷಣೆಗಳಿಂದಾಗಿ ಭಾರತಕ್ಕೆ ಹೊಸ ಸಮುದ್ರ ಮಾರ್ಗವನ್ನ ಕಂಡುಹಿಡಿದ ಮೇಲೆ ಪೂರ್ವಾತ್ಯ ರಾಷ್ಟ್ರಗಳಲ್ಲಿ ಯುರೋಪ್ ತನ್ನ ವ್ಯಾಪಾರ ಸ್ವಾಮ್ಯವನ್ನ ಸ್ಥಾಪಿಸಿತು. ಇಲ್ಲಿವರೆಗೂ ಸಹ ವ್ಯಾಪಾರದಲ್ಲಿ ಪ್ರಮುಖ ಸ್ಥಾನವನ್ನ ಪಡೆದಂತಹದ್ದ ವೆನಿಸ್ ಆಗಿರ್ಬೋದು, ಜಿನಿವಾ, ಫ್ಲಾರೆನ್ಸ್ ಮುಂತಾದವು ತಮ್ಮ ಹಿಡಿತವನ್ನ ಕಳೆದುಕೊಂಡವು. ಹೀಗೆ ಈಗ ಆ ಸ್ಥಾನವು ಸ್ಪೇನ್, ಪೋರ್ಚುಗಲ್, ಫ್ರಾನ್ಸ್ ಮತ್ತು ಇಂಗ್ಲೆಂಡ್ ದೇಶಗಳ ಪಾಲಾಯಿತು. ಕೊನೆಗೆ ಇಂಗ್ಲೆಂಡ್ ಒಂದೇ ಅಸಾಧಾರಣ ವಿಜಯವನ್ನ ಸಾಧಿಸಿ ಪ್ರಪಂಚದಾದ್ಯಂತ ಹೊಸ ಹತುಗಳನ್ನ ಸ್ಥಾಪಿಸಿ ಸಾಮ್ರಾಜ್ಯ ಸಾಹಿತ್ಯವನ್ನ ಪಡೆಯಿತು. ಈ ಅನ್ವೇಷಣೆಗಳಿಂದಾಗಿ ಹಳೆಯ ವ್ಯಾಪಾರ ಮಾರ್ಗಗಳು ಮುಚ್ಚಿ ಹೋದವು. ಇದರಿಂದಾಗಿ ಪ್ರಪಂಚದ ಉಳಿದ ದೇಶಗಳೊಡನೆ ಯುರೋಪ್ ಸಂಪರ್ಕವನ್ನು ಬೆಳೆಸಿಕೊಂಡಿತು. ಆ ಮೂಲಕ ತನ್ನ ಸಂಸ್ಕೃತಿ ಹಾಗೂ ನಾಗರಿಕತೆಗಳನ್ನು ಆ ದೇಶಗಳಲ್ಲಿ ಯುರೋಪ್ ಹರಡಿದಲ್ಲದೆ ತನ್ನ ಜ್ಞಾನ ಭಂಡಾರವನ್ನು ಸಹ ವೃದ್ಧಿಸಿಕೊಂಡಿತು. ಅದೇ ಮುಂದೆ ನಿಮಗೆ ಗೊತ್ತು, ಧಾರ್ಮಿಕ ಸುಧಾರಣಾ ಚಳುವಳಿಗೆ ಪುನರುಜ್ಜೀವನಕ್ಕೆ ನಾಂದಿ ಹಾಡಿತು ಅಂತಾನೆ ಹೇಳ್ಬೋದು. ವಸಾಹತುಗಳ ಸ್ಥಾಪನೆಯಲ್ಲಿ ಯುರೋಪಿನ ರಾಷ್ಟ್ರಗಳಲ್ಲೇ ಸ್ಪರ್ಧೆ ಉಂಟಾಯಿತು. ಈ ಸಾಮ್ರಾಜ್ಯಶಾಹಿತ್ವದಿಂದಾಗಿ ವಸಾಹತುಗಳ ಜನ ಶೋಷಣೆಗೊಳಗಾದ್ರು. ಸ್ಪೇನ್, ಮೆಕ್ಸಿಕೋ, ಮಧ್ಯ ಅಮೆರಿಕ ಮತ್ತು ದಕ್ಷಿಣ ಅಮೆರಿಕಗಳನ್ನು ಒಳಗೊಂಡಂತಹ ಸಾಮ್ರಾಜ್ಯವನ್ನ ಸ್ಥಾಪಿಸಿತು. ವ್ಯಾಪಾರದ ನೆಪದಿಂದ ಭಾರತಕ್ಕೆ ಬಂದಂತಹ ಪೋರ್ಚುಗೀಸರು ಗೋವಾವನ್ನ ಕೇಂದ್ರವನ್ನಾಗಿ ಮಾಡಿಕೊಂಡ್ರು. ಉತ್ತರ ಅಮೆರಿಕದಲ್ಲಿ ಫ್ರಾನ್ಸ್ ನೆಲೆಯೂರಿದ್ರೆ ಇಂಗ್ಲೆಂಡ್, the ಅಮೇರಿಕಾ, ಭಾರತ, ಆಫ್ರಿಕಾ ಇನ್ನು ಮುಂತಾದ ಕಡೆ ಕಡೆಗಳಲ್ಲಿ ತನ್ನ ಆಳ್ವಿಕೆಯನ್ನೇ ಆ ಏನಂತಾರೆ ತಳಪಾಯ ಆಗ್ತು ಅಂತಾನೆ ಹೇಳ್ಬೋದು. ಹೊಸದಾಗಿ ಬೆಳಕೆ ಬಂದಂತಹ ಆ ಹಿಂದುಳಿದ ರಾಷ್ಟ್ರಗಳು ಕೈಗಾರಿಕೆಯಲ್ಲಿ ಮುಂದುವರಿದ ಇಂಗ್ಲೆಂಡ್, ಫ್ರಾನ್ಸ್ ಮೊದಲಾದ ಯುರೋಪಿನ ರಾಷ್ಟ್ರಗಳಿಗೆ ಕಚ್ಚಾ ವಸ್ತುಗಳನ್ನ ಒದಗಿಸುವಂತ ಮೂಲ ಕೇಂದ್ರಗಳಾದವು. ಅವರ ಸಿದ್ಧ ವಸ್ತುಗಳಿಗೂ ಸಹ ಈ ವಸಾಹತುಗಳು ಮಾರುಕಟ್ಟೆಗಳಾದ್ರೆ ಆಗಿ ಬದಲಾದವು. ಹೀಗಾಗಿ ಅಧಿಕ ಮೊತ್ತದ ಹಣ ಅಂದ್ರೆ ಚಿನ್ನ ಆಗಿರ್ಬೋದು, ಇದೆಲ್ಲವೂ ಸಹ ಇಂಗ್ಲೆಂಡಿಗೆ ಸಾಗಿತು. ಇದು ಇಂಗ್ಲೆಂಡಿನ ಹಣದ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬದಲಾವಣೆಯನ್ನ ತಂದಿತು. ಹೊಸ ದೇಶಗಳ ಅನ್ವೇಷಣೆಯಿಂದಾಗಿ ಸ್ವಾತಂತ್ರ್ಯ ಪ್ರಿಯ ಜನರಿಗೆ ಹೆಚ್ಚಿನ ಅನುಕೂಲವಾಯಿತು. ಅವರು ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ವಲಸೆ ಹೋಗಿ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಕ್ಷೇತ್ರಗಳಲ್ಲಿ ತಮ್ಮ ಪರಿಸ್ಥಿತಿಯನ್ನ ಉತ್ತಮಪಡಿಸಿಕೊಂಡ್ರು. ಕೈಗಾರಿಕೆ ಮತ್ತು ವ್ಯಾಪಾರದಲ್ಲಿ ಮುಂದೆ ಬಂದಂತಹ ಪಾಶ್ಚಾತ್ಯ ರಾಷ್ಟ್ರಗಳು ಬೇಗ ಅಭಿವೃದ್ಧಿಯನ್ನ ಹೊಂದುತ್ತವೆ. ಆದರೆ ಪೌರ್ವಾತ್ಯ ರಾಷ್ಟ್ರಗಳು ಪಾಶ್ಚಿಮಾತ್ಯ ರಾಷ್ಟ್ರಗಳ ಶೋಷಣೆಯಿಂದಾಗಿ ಇಳಿಮುಖವಾಗತೊಡಗುತ್ತವೆ. ಭೂಮಿಯು ಚಪ್ಪಟೆಯಾಗಿಲ್ಲ, ಗುಂಡಾಗಿದೆ ಅನ್ನೋದು ಮೆಗಲನನ ಹಡಗಿನ ಪಶ್ಚಿಮಾಭಿಮುಖ ಯಾನದಿಂದ ನಮ್ಗೆ ಗೊತ್ತಾಯ್ತು. ಹಾಗಿಲ್ಲದಿದ್ದಲ್ಲಿ ಅವನ ಹಡಗು ತಾನು ಹೊರಟ ಸ್ಥಳವನ್ನು ಮತ್ತು ತಲುಪಲು ಸಾಧ್ಯವೇ ಆಗ್ತಾ ಇರ್ಲಿಲ್ಲ. ಈ ಸಂಶೋಧನೆಗಳಿಂದಾಗಿ ಹಡಗು ನಿರ್ಮಾಣ ಕೈಗಾರಿಕೆ ಅಭಿವೃದ್ಧಿಗೊಳ್ಳುತ್ತೆ. ಅಮೆರಿಕಾದಲ್ಲಿ ತಾವು ಹೊಂದಿದ್ದಂತಹ ಎಸ್ಟೇಟುಗಳಲ್ಲಿ ಕೆಲಸ ಮಾಡೋದಕ್ಕೆ ಯುರೋಪಿಯನ್ನರು ಆಫ್ರಿಕಾದಿಂದ ಗುಲಾಮರನ್ನ ಕೊಲ್ಲೋದಕ್ಕೆ ಅಂದ್ರೆ ಕೊಳ್ಳೋದಕ್ಕೆ ಪ್ರಾರಂಭಿಸ್ತಾರೆ. ಇದು ಗುಲಾಮರ ವ್ಯಾಪಾರಕ್ಕೆ ದಾರಿ ಮಾಡಿಕೊಡುತ್ತೆ. ಈ ಹೊಸ ಭೂಪ್ರದೇಶಗಳ ಶೋಷಣೆಯು ಗುಲಾಮರ ವ್ಯಾಪಾರ, ಹಡಗು ಉದ್ಯಮ ಕೈಗಾರಿಕೆ ಮತ್ತೆ ಬ್ಯಾಂಕುಗಳು ಹಾಗೂ ವಾಣಿಜ್ಯ ಬೆಳವಣಿಗೆಗೆ ಆ ಪ್ರೋತ್ಸಾಹವನ್ನು ನೀಡುತ್ತೆ. ಅಲ್ಲದೆ ಪುನರುಜ್ಜೀವನ ಹಾಗೂ ಧಾರ್ಮಿಕ ಸುಧಾರಣಾ ಸುಧಾರಣಾ ಚಳುವಳಿಗೂ ಸಹ ಇದು ಪ್ರೇರೇಪಣೆ ಕೊಡುತ್ತೆ. ಇದು ಭೌಗೋಳಿಕ ಅನ್ವೇಷಣೆಯಲ್ಲಿ ಭಾಗವಹಿಸಿದಂತ ಅನ್ವೇಷಕರು ಮತ್ತು ಅದರ ಪರಿಣಾಮಗಳೇನು ಅಂತ. ನಮ್ಮ ಮುಂದಿನ ಒಂದು ತರಗತಿಯಲ್ಲಿ ಪುನರುಜ್ಜೀವನದ ಕುರಿತಾಗಿ ನಾವು ತಿಳ್ಕೊಳ್ಳೋಣ. ಧನ್ಯವಾದಗಳು ವಿದ್ಯಾರ್ಥಿಗಳೇ.